ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು.
ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಕೆಆರ್ ರಸ್ತೆ ಕರಿಸಂದ್ರದಲ್ಲಿ ಶ್ರೀ ಕೃಷ್ಣ ರಾಜೇಂದ್ರ ಒಡೆಯರ್ ಕಟ್ಟೆ ಬಳಗದ ವತಿಯಿಂದ ಹನ್ನೆರಡನೇ ವರ್ಷದ ಶ್ರೀರಾಮನವಮಿ ಮಹೋತ್ಸವವನ್ನು ಪಾನಕ, ಮಜ್ಜಿಗೆ, ಕೋಸಂಬರಿ ಹಾಗೂ ಅನ್ನಪ್ರಸಾದ, ಲಡ್ಡು ವಿತರಣೆ ಮಾಡುವ ಮೂಲಕ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ವಿಶೇಷವಾಗಿ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯ ಕಾರ್ಮಿಕರಿಗೆ ಸೇರಬೇಕಾದ ಅನುಕೂಲಗಳ ಯೋಜನೆಯ ಕರಪತ್ರ ವಿತರಿಸಿ ಸೋಮವಾರದಿಂದ ಕಾರ್ಮಿಕರೊಂದಿಗೆ ಕಾರ್ಮಿಕರ ಕಾರ್ಡ್ ಮಾಡಿಸುವ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಎಲ್ಲ ಕಾರ್ಮಿಕರು ಪಾಲ್ಗೊಂಡು ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ವಿನಂತಿ ಮಾಡಿಕೊಂಡರು.
ಓ ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು.
ನಾವು ಸುಮಾರು ಒಂದು ಹನ್ನೆರಡು ವರ್ಷ, ಇದು ಹನ್ನೆರಡನೇ ವರ್ಷದಿಂದ ಆಯ್ತು. ಇವತ್ತಿಗೆ ಹನ್ನೆರಡನೇ ವರ್ಷ. ಪ್ರತಿ ವರ್ಷ ಮಾಡ್ತಾ ಇರ್ತೀವಿ. ಪ್ರತಿ ವರ್ಷ ಪಾನಕ, ಮಜ್ಜಿಗೆ, ಹೆಸರುಬೇಳೆ ಮತ್ತು ಪ್ರಸಾದವನ್ನು ಕೊಡ್ತಾ ಇರ್ತೀವಿ. ಪ್ರಸಾದ ಕೊಡ್ತೀವಿ. ಇದು ಹನ್ನೆರಡನೇ ವರ್ಷ. ಅತಿ ಗಣ್ಯ ವ್ಯಕ್ತಿಗಳೆಲ್ಲ ಬಂದಿದ್ದರು. ಮತ್ತು ನಮ್ಮ ಕರೇಸಂದ್ರ ಮತ ಬಾಂಧವರೆಲ್ಲ ಬಂದು ಅನ್ನ ಪ್ರಸಾದ ಮತ್ತು ತೀರ್ಥ ಮತ್ತು ಹೆಸರುಬೇಳೆ ಮತ್ತು ಮಜ್ಜಿಗೆ, ಪಾನಕ ಎಲ್ಲ ವಿತರಣೆ ಮಾಡಿ ದೇವರಿಗೆಲ್ಲ ಆಶೀರ್ವಾದ ಮಾಡಿ, ಮತ್ತು ಕರೇಸಂದ್ರ ಬಾಂಧವರಿಗೂ ಆಶೀರ್ವಾದ ಮಾಡಿ, ಮತ್ತು ಈ ದೇವರು ಸೀರೆ ಇವತ್ತು ಹನುಮ ಜಯಂತಿ ಬೇರೆ, ಮತ್ತು ನಮ್ಮ ಬೆಂಗಳೂರು ಕರಗ ಬೇರೆ, ಎಲ್ಲ ಸತ್ವವಾಗಿ ಮಾಡ್ಕೊಂಬಂದಿದ್ದೀವಿ. ಇವತ್ತು ನಮಗೆ ಒಳ್ಳೆ ಟೈಮ್, ಇವತ್ತು ಹಿಂದಿನ ದಿನ ಒಳ್ಳೆ ಟೈಮಿಂದ ಬಂದಿದ್ದು ಮಾಡ್ಕೊಂಬರ್ತಾ ಇದ್ದೀವಿ. ಈ ದೇವರ ಆಶೀರ್ವಾದದಿಂದ ನಾವು ಪ್ರತಿಯೊಂದು ವರ್ಷ ಎಲ್ಲ ಕಾರ್ಯಕ್ರಮ ಮಾಡ್ಕೊಂಬರ್ತಾ ಇದ್ದೀವಿ. ನಮ್ಗೆ ಜನರ ಆಶೀರ್ವಾದ, ನಮ್ಮ ಕರೇಸಂದ್ರ ಮತ ಬಾಂಧವರ ಆಶೀರ್ವಾದ ನಮಗೆ ಚೆನ್ನಾಗಿದೆ.
ಇವತ್ತು ಶ್ರೀರಾಮನವಮಿ ಮಾಡ್ತಾ ಇದ್ದೀವಿ. ಹನ್ನೆರಡನೇ ವರ್ಷದ ಹನ್ನೆರಡನೇ ವರ್ಷದ ಪ್ರಯುಕ್ತ ಜಯ ರಾಜೇಂದ್ರ ಕಟ್ಟೆ ಒಡೆಯರ್ ಬಳಗ ಸಂಘ ನಮ್ಮದು. ಸುಮಾರು ಸುಮಾರು ಜನ ಬಂದಿದ್ದರು, ಒಂದು ಎರಡು ಸಾವಿರ ಜನ ಮೇಲೆ ಬಂದಿದ್ದರು. ಎಲ್ಲ ಆಶೀರ್ವಾದ ಮಾಡಿಬಿಟ್ಟು ಹೋದರು.
ಎಲ್ಲರೂ ದೇವರು ಒಳ್ಳೇದು ಮಾಡಲಿ.
ಇವತ್ತು ಈ ಕೆ ಆರ್ ರಸ್ತೆಯಲ್ಲಿ ಪ್ರತಿ ಕೃಷ್ಣರಾಜೇಂದ್ರ ಕಟ್ಟೆ ಬಳಗ, ಒಡೆಯರ್ ಕಟ್ಟೆ ಬಳಗ ಅಂದ್ರೆ ಈ ಒಂದು ಕೆ ಆರ್ ರಸ್ತೆಯ ಕೃಷ್ಣರಾಜೇಂದ್ರ ಒಡೆಯರ್ ಹೆಸರು ಇಟ್ಕೊಂಡು ಒಂದು ಕನ್ನಡ ರಾಜ್ಯೋತ್ಸವ ಆಗ್ಬೋದು, ರಾಮನವಮಿ ಆಗ್ಬೋದು, ಮೆಡಿಕಲ್ ಕ್ಯಾಂಪ್ಸ್ ಆಗ್ಬೋದು, ಎಲ್ಲವೂ ಕೂಡ ಈ ಕಟ್ಟೆ ಬಳಗ ಮಾಡ್ತಾ ಇದೆ. ಆ, ರಾಮಮೂರ್ತಿ ಅವ್ರ ನೇತೃತ್ವದಲ್ಲಿ, ಆನಂದ್ ಅಣ್ಣ, ಕಾಂತಮ್ಮ ಎಲ್ಲರ ಇಲ್ಲಿ ಇರ್ತಕ್ಕಂಥವ್ರ ಎಲ್ಲರ ನೇತೃತ್ವದಲ್ಲಿ ಪ್ರತಿ ವರ್ಷ ರಾಮನವಮಿ ಮಾಡ್ತಾ ಇದೆ. ಇವತ್ತಂತೂ ಹನುಮ ಜಯಂತಿ ದಿವಸ, ಇವತ್ತು ಬೆಂಗಳೂರು ಕರಗ ಇಂಥ ಒಂದು ದಿವಸ ಎಲ್ರಿಗೂ ಸಹಿತ ಅನ್ನದಾನ ಮಾಡಬೇಕು, ಪೂಜೆ ಮಾಡಬೇಕು. ಈ ಒಂದು ಕರಿಸಂದ್ರ ವಾರ್ಡು ಮತ್ತೆ ಸುತ್ತಮುತ್ತ ಜನತೆಗೆ ಒಳ್ಳೇದಾಗ್ಲಿ ಅಂತ ಒಳ್ಳೆ ಬಯಸೋದಕ್ಕೋಸ್ಕರ ಆ, ಕಟ್ಟೆ ಬಳಗ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಆ, ಕರಿಸಂದ್ರ ಗ್ರಾಮಸ್ಥರು ಕೂಡ ಸೇರ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ, ದೇವರು ಆಯುಷು ಆರೋಗ್ಯ ಭಾಗ್ಯ ಕೊಡ್ಲಿ, ಜನತೆಗೆ ಒಳ್ಳೇದಾಗ್ಲಿ ಅಂತಕ್ಕಂಥ ಈ ಪೂಜೆಯ ಉದ್ದೇಶ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಈ ದಿನ ಏನು ಕೃಷ್ಣರಾಜೇಂದ್ರ ಒಡೆಯರ ಕಟ್ಟೆ ಬಳಗದವರಿಂದ, ಅದರಲ್ಲೂ ನಮ್ಮ ಅಧ್ಯಕ್ಷರಾದ ರಾಮಮೂರ್ತಿ ಅವರು ಪ್ರತಿ ವರ್ಷದಂತೆ ಈ ಸಾರಿ ಹನ್ನೆರಡು ವರ್ಷದಿಂದ ಇದೇ ರೀತಿ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ತುಂಬಾ ಜನಗಳ ಸುಮಾರು ಒಂದು ಎರಡರಿಂದ ಮೂರು ಸಾವಿರ ಜನ ಬ ಈ ಈ ತರ ದಿನಗಳಲ್ಲಿ ತುಂಬಾ ನೆನ್ಸ್ಕೊಂತಾರೆ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಎಲ್ಲರೂ ಅನ್ನದಾನ ಮುಖ್ಯ ಅಂತಾರೆ, ಅದನ್ನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ರಾಮಮೂರ್ತಿ ಈ ವ್ಯವಸ್ಥೆ ಮಾಡಿ ಪ್ರತಿ ಕಾರ್ಯಕ್ರಮಗಳು, ಇದೊಂದೇ ಅಲ್ಲ, ರಾಮನವಮಿ ಒಂದೇ ಅಲ್ಲ, ಎಲ್ಲಾ ತರ ಕಾರ್ಯಕ್ರಮ, ರಾಜ್ಯೋತ್ಸವ ಆಗಿರೋದು, ಆ, ಕನ್ನಡ ರಾಜ್ಯೋತ್ಸವ ಆಗಿರ್ಬೋದು, ಎಲ್ಲಾನು ಅಷ್ಟೇ ತುಂಬಾ ಚೆನ್ನಾಗಿ ಮಾಡ್ತಾರೆ. ತುಂಬಾ ಖುಷಿ ಆಗುತ್ತೆ. ನಮ್ಮ ಸ್ನೇಹಿತರಾದ ರಾಮಮೂರ್ತಿ ಅವರಿಗೆ ಒಳ್ಳೇದಾಗ್ಲಿ, ದೇವರು ಆರೋಗ್ಯ ಆಯುಷ್ಯ ಎಲ್ಲ ಚೆನ್ನಾಗಿ ಕೊಡ್ಲಿ.